R R B A L P C B T one, R R B Technician, R P F constable ಈ ಹುದ್ದೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಲಿಯೋನೆಲ್ ಮೆಸ್ಸಿ ಅವರು ಡ್ಯಾಶ್ ಕ್ರೀಡೆಯ ಪ್ರಸಿದ್ಧ ಆಟಗಾರ. ಒಂದನೇ ಆಪ್ಷನ್ ಬಾಸ್ಕೆಟ್ಬಾಲ್, ಎರಡನೇ ಆಪ್ಷನ್ ಫುಟ್ಬಾಲ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಕ್ರಿಕೆಟ್. ಸರಿ ಉತ್ತರ ಎರಡು, ಫುಟ್ಬಾಲ್. ಎರಡನೆಯ ಪ್ರಶ್ನೆ, ಭಾರತದಲ್ಲಿ ಮೆಕ್ಕಲು ಮಣ್ಣು ಸಾಮಾನ್ಯವಾಗಿ ಯಾವುದರಲ್ಲಿ ಸಮೃದ್ಧವಾಗಿದೆ? ಒಂದನೇ ಆಪ್ಷನ್ ಪೊಟ್ಯಾಷ್, ಎರಡನೇ ಆಪ್ಷನ್ ಸಾರಜನಕ, ಮೂರನೇ ಆಪ್ಷನ್ ರಂಜಕ, ನಾಲ್ಕನೇ ಆಪ್ಷನ್ ಹ್ಯೂಮಸ್. ಸರಿ ಉತ್ತರ ಒಂದು, ಪೊಟ್ಯಾಷ್. ಮೂರನೆಯ ಪ್ರಶ್ನೆ, ಯಾವ ರೀತಿಯ ಮಣ್ಣು ಗರಿಷ್ಠ ಪ್ರಮಾಣದ ನೀರನ್ನು ಉಳಿಸಿಕೊಳ್ಳುತ್ತದೆ? ಒಂದನೇ ಆಪ್ಷನ್ ಮಣ್ಣು, ಎರಡನೇ ಆಪ್ಷನ್ ಮರಳು, ಮೂರನೇ ಆಪ್ಷನ್ ಹುಳು, ನಾಲ್ಕನೇ ಆಪ್ಷನ್ ಲೋಮ್. ಸರಿ ಉತ್ತರ ಒಂದು, ಮಣ್ಣು. ನಾಲ್ಕನೆಯ ಪ್ರಶ್ನೆ, ಮಹಾನದಿ ಮತ್ತು ಗೋದಾವರಿ ನದಿ ಮುಖಜ ಭೂಮಿಗಳು ಡ್ಯಾಶ್ ಮಣ್ಣಿನಿಂದ ಸಮೃದ್ಧವಾಗಿದೆ. ಒಂದನೇ ಆಪ್ಷನ್ ಕಪ್ಪು, ಎರಡನೇ ಆಪ್ಷನ್ ಶುಷ್ಕ, ಮೂರನೇ ಆಪ್ಷನ್ ಅರಣ್ಯ, ನಾಲ್ಕನೇ ಆಪ್ಷನ್ ಮೆಕ್ಕಲು. ಸರಿ ಉತ್ತರ ನಾಲ್ಕು, ಮೆಕ್ಕಲು. ಐದನೆಯ ಪ್ರಶ್ನೆ, ಮಣ್ಣಿನ ರಚನೆಯ ಕೆಳಗಿನ ಯಾವ ಅಂಶವು ಮಣ್ಣಿನ ಶೇಖರಣೆಯನ್ನು ನಿರ್ಧರಿಸುತ್ತದೆ? ಒಂದನೇ ಆಪ್ಷನ್ ಪ್ರಾಣಿ ಸಂಕುಲ, ಎರಡನೇ ಆಪ್ಷನ್ ಸಸ್ಯವರ್ಗ, ಮೂರನೇ ಆಪ್ಷನ್ ಮೂಲಶಿಲೆ, ನಾಲ್ಕನೇ ಆಪ್ಷನ್ ಭೂಮಿಯ ಉಬ್ಬುತಗ್ಗು. ಸರಿ ಉತ್ತರ ನಾಲ್ಕು, ಭೂಮಿಯ ಉಬ್ಬುತಗ್ಗು. ಆರನೆಯ ಪ್ರಶ್ನೆ, ರಬ್ಬರ್, ಸಿಕೋನ್ ಮತ್ತು ಅಡಿಕೆಯ ಕೃಷಿಗೆ ಯಾವ ರೀತಿಯ ಮಣ್ಣು ಸೂಕ್ತವಾಗಿದೆ? ಒಂದನೇ ಆಪ್ಷನ್ ಕೆಂಪು ಮಣ್ಣು, ಎರಡನೇ ಆಪ್ಷನ್ ಲ್ಯಾಟರೈಟ್ ಮಣ್ಣು, ಮೂರನೇ ಆಪ್ಷನ್ ಮೆಕ್ಕಲು ಮಣ್ಣು, ನಾಲ್ಕನೇ ಆಪ್ಷನ್ ಇದ್ಯಾವುದೂ ಅಲ್ಲ. ಸರಿ ಉತ್ತರ ಎರಡು, ಲ್ಯಾಟರೈಟ್ ಮಣ್ಣು. ಏಳನೆಯ ಪ್ರಶ್ನೆ, ಹತ್ತಿಯನ್ನು ಬೆಳೆಯಲು ಈ ಕೆಳಗಿನ ಯಾವ ಭಾರತದ ಮಣ್ಣು ಹೆಚ್ಚು ಸೂಕ್ತವಾಗಿದೆ? ಒಂದನೇ ಆಪ್ಷನ್ ರೇಗೂರು ಮಣ್ಣು, ಎರಡನೇ ಆಪ್ಷನ್ ಜಂಬೆಟ್ಟಿಗೆ ಮಣ್ಣು, ಮೂರನೇ ಆಪ್ಷನ್ ಮೆಕ್ಕಲು ಮಣ್ಣು, ನಾಲ್ಕನೇ ಆಪ್ಷನ್ ಕೆಂಪು ಮಣ್ಣು. ಸರಿ ಉತ್ತರ ಒಂದು, ರೇಗೂರು ಮಣ್ಣು. ಎಂಟನೆಯ ಪ್ರಶ್ನೆ, ಕೆಳಗಿನ ಯಾವ ಅಂಶಗಳು ಮಣ್ಣಿನ ರಚನೆಯ ಮೇಲೆ ಪರಿಣಾಮ ಬೀರುವುದಿಲ್ಲ? ಒಂದನೇ ಆಪ್ಷನ್ ಹವಾಮಾನ, ಎರಡನೇ ಆಪ್ಷನ್ ಮೂಲವಸ್ತು, ಮೂರನೇ ಆಪ್ಷನ್ ಭೂಕುಸಿತಗಳು, ನಾಲ್ಕನೇ ಆಪ್ಷನ್ ಸ್ಥಳಾಕೃತಿ. ಸರಿ ಉತ್ತರ ಮೂರು, ಭೂಕುಸಿತಗಳು. ಒಂಬತ್ತನೆಯ ಪ್ರಶ್ನೆ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಕೇರಳದಲ್ಲಿ ಗೋಡಂಬಿಯಂತಹ ಬೆಳೆಗಳಿಗೆ ಯಾವ ರೀತಿಯ ಮಣ್ಣು ಸೂಕ್ತವಾಗಿದೆ? ಶುಷ್ಕ ಮಣ್ಣು, ಎರಡನೇ ಆಪ್ಷನ್ ಕಪ್ಪು ಮಣ್ಣು, ಮೂರನೇ ಆಪ್ಷನ್ ಮೆಕ್ಕಲು ಮಣ್ಣು, ನಾಲ್ಕನೇ ಆಪ್ಷನ್ ಕೆಂಪು ಮತ್ತು ಜೇಡಿ ಮಣ್ಣು. ಸರಿ ಉತ್ತರ ನಾಲ್ಕು, ಕೆಂಪು ಮತ್ತು ಜೇಡಿ ಮಣ್ಣು. ಹತ್ತನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಣ್ಣಿನ ಸಂರಕ್ಷಣೆಯ ವಿಧಾನವಲ್ಲ? ಒಂದನೇ ಆಪ್ಷನ್ ಅಂತರ ಬೆಳೆ, ಎರಡನೇ ಆಪ್ಷನ್ ಆಶ್ರಯ ಪಟ್ಟಿಗಳು, ಮೂರನೇ ಆಪ್ಷನ್ ಬಂಡೆ ಅಣೆಕಟ್ಟು, ನಾಲ್ಕನೇ ಆಪ್ಷನ್ ಅಂತಿಮೇಯಿಸುವಿಕೆ. ಸರಿ ಉತ್ತರ ನಾಲ್ಕು, ಅಂತಿಮೇಯಿಸುವಿಕೆ.
ಹನ್ನೊಂದನೇ ಪ್ರಶ್ನೆ, ಯಾವ ಮಣ್ಣಿನ ಪದರವು ಜೈವಿಕ ಪದಾರ್ಥವನ್ನು ಹೊಂದಿರುತ್ತದೆ, ಅದು ಮಣ್ಣನ್ನು ಫಲವತ್ತಾಗಿಸುತ್ತದೆ? ಒಂದನೇ ಆಪ್ಷನ್ ಮೇಲ್ಮಣ್ಣು, ಎರಡನೇ ಆಪ್ಷನ್ ಭೂಗರ್ಭ, ಮೂರನೇ ಆಪ್ಷನ್ ಹವಾಮಾನದ ರಾಕ್ ವಸ್ತು, ನಾಲ್ಕನೇ ಆಪ್ಷನ್ ಪೋಷಕ ರಾಕ್. ಸರಿ ಉತ್ತರ ಒಂದು, ಮೇಲ್ಮಣ್ಣು. ಹನ್ನೆರಡನೇ ಪ್ರಶ್ನೆ, ಪರಿಸರದ ಒತ್ತಡಕ್ಕಿಂತ ಕಬ್ಬಿಣದ ಪ್ರಸರಣದಿಂದಾಗಿ ಕೆಳಗಿನ ಯಾವ ಮಣ್ಣಿನ ಬಣ್ಣವು ಕೆಂಪು ಬಣ್ಣದ್ದಾಗಿದೆ? ಒಂದನೇ ಆಪ್ಷನ್ ಲ್ಯಾಟರೈಟ್ ಮಣ್ಣು, ಎರಡನೇ ಆಪ್ಷನ್ ಕೆಂಪು ಮಣ್ಣು, ಮೂರನೇ ಆಪ್ಷನ್ ರೆಗೂರ್ ಮಣ್ಣು, ನಾಲ್ಕನೇ ಆಪ್ಷನ್ ಮೆಕ್ಕಲು ಮಣ್ಣು. ಸರಿ ಉತ್ತರ ಎರಡು, ಕೆಂಪು ಮಣ್ಣು. ಹದಿಮೂರನೇ ಪ್ರಶ್ನೆ, ಮಣ್ಣಿನ ತಯಾರಿಕೆಯ ನಂತರ ಅನುಸರಿಸುವ ಕೃಷಿ ಪದ್ಧತಿ. ಒಂದನೇ ಆಪ್ಷನ್ ನೀರಾವರಿ, ಎರಡನೇ ಆಪ್ಷನ್ ಕೀಟನಾಶಕಗಳು ಮತ್ತು ಕೀಟನಾಶಕಗಳನ್ನು ಸಿಂಪಡಿಸುವುದು, ಮೂರನೇ ಆಪ್ಷನ್ ಬಿತ್ತನೆ, ನಾಲ್ಕನೇ ಆಪ್ಷನ್ ಗೊಬ್ಬರ ಮತ್ತು ಗೊಬ್ಬರವನ್ನು ಸೇರಿಸುವುದು. ಸರಿ ಉತ್ತರ ಮೂರು, ಬಿತ್ತನೆ. ಹದಿನಾಲ್ಕನೇ ಪ್ರಶ್ನೆ, ಡ್ಯಾಶ್ ವಿನ್ಯಾಸದಲ್ಲಿ ಸಾಮಾನ್ಯವಾಗಿ ಮರಳು ಮತ್ತು ಪ್ರಕೃತಿಯಲ್ಲಿ ಲವಣಯುಕ್ತವಾಗಿರುತ್ತದೆ. ಒಂದನೇ ಆಪ್ಷನ್ ಮೆಕ್ಕಲು ಮಣ್ಣು, ಎರಡನೇ ಆಪ್ಷನ್ ಕಪ್ಪು ಮಣ್ಣು, ಮೂರನೇ ಆಪ್ಷನ್ ಜಂಬಟಿಕೆ ಮಣ್ಣು, ನಾಲ್ಕನೇ ಆಪ್ಷನ್ ಶುಷ್ಕ ಮಣ್ಣು. ಸರಿ ಉತ್ತರ ನಾಲ್ಕು, ಶುಷ್ಕ ಮಣ್ಣು. ಹದಿನೈದನೇ ಪ್ರಶ್ನೆ, ಕಳಿಂಗ ಯುದ್ಧವು ಈ ಕೆಳಗಿನ ಯಾವ ಮೌರ್ಯ ರಾಜನ ಆಳ್ವಿಕೆಯಲ್ಲಿ ನಡೆಯಿತು? ಒಂದನೇ ಆಪ್ಷನ್ ಬಿಂದುಸಾರ, ಎರಡನೇ ಆಪ್ಷನ್ ಅಶೋಕ, ಮೂರನೇ ಆಪ್ಷನ್ ಚಂದ್ರಗುಪ್ತ, ನಾಲ್ಕನೇ ಆಪ್ಷನ್ ದಶರಥ. ಸರಿ ಉತ್ತರ ಎರಡು, ಅಶೋಕ.